ಅವರಿಗೆ ಗೊತ್ತಿದೆ, ಆಮ್ಲಜನಕ ಅಥವಾ ಆಕ್ಸಿಜನ್ ಅಲ್ವಾ? ಅದೇ ರೀತಿ ಸಸ್ಯಗಳು ಅವುಗಳನ್ನ ನಮಗೆ ಒದಗಿಸಿಕೊಡುತ್ತವೆ ಅಲ್ವಾ? ಆ ಸಸ್ಯಗಳೇ ಇಲ್ಲದಾಗ್ತಾ ಹೋಗ್ತವೆ. ಇಲ್ಲಿ ರೋಡಲ್ಲಿ ನಮಗೆ ಹೋಗ್ಲಿಕ್ಕೆ ಆಗ್ತದ? ಬಿಸಿ ಏರ್ತಾ ಇದೆ. ಆದ ಕಾರಣ ನಮ್ಮ ಪರಿಸರ ಅಂದ್ರೆ ಏನು? ವಾಯು ಆಯಿತು. ಇನ್ನು ಈಗ ನೀವೆಲ್ಲರೂ ಸಾಧಾರಣ ಹೆಚ್ಚಿನ ಮಕ್ಕಳು ರಂಜಾನ್ನ ಉಪವಾಸದಲ್ಲಿ ಇರಬಹುದು ಕೆಲವರಿಗೆ ಅಲ್ವಾ? ಆ ಒಂದು ಪುಣ್ಯ ಸಮಯ, ಆ ಸಮಯದಲ್ಲಿ ಬೆಳಗ್ಗಿನಿಂದ ಸಂಜೆವರೆಗೆ, ಆ ಒಂದು ಸಂಜೆಯ ಹೊತ್ತಿನವರೆಗೆ ನೀವು ಯಾವುದೇ ಆಹಾರ ಇಲ್ಲದೆ ಒಂದು ವೃತ್ತದ ರೀತಿಯಲ್ಲಿ ನಿಲ್ತೀರಿ ಅಲ್ವಾ? ಸಣ್ಣ ಮಕ್ಕಳಾದ ನಿಮಗೆ ಎಷ್ಟು ಕಷ್ಟ ಆಗ್ತದ ಕೆಲವೊಮ್ಮೆ ಅಲ್ವಾ? ಯಾಕೆ ಅಂದ್ರೆ ನಮಗೆ ಬಾಯಾರಿಕೆ ಆಗ್ತದೆ. ಆಹಾರ ಇಲ್ಲದೆ ಒಂದು ತಿಂಗಳು ನಿಲ್ಬಹುದು, ಆದ್ರೆ ನೀರಿಲ್ಲದೆ ಹೆಚ್ಚು ಅಂದ್ರೆ ಒಂದು ದಿನ ನಿಲ್ಬಹುದು. ಈ ಬಿಸಿಯಲ್ಲಿ ಮಾತ್ರ ಅದು ಸಹ ನಿಲ್ಲುವುದು ಒಂದು ಇಲ್ಲದೆ ಇದ್ರೆ ಹೇಗೆ ಹೇಗೆ ಹೇಗೆ? ಮಣ್ಣು ಇದೆ, ಭೂಮಿಯಲ್ಲಿ ಮಣ್ಣಿದೆ ಅಲ್ವಾ? ಆದ್ರೆ ಆ ಮಣ್ಣು ಹೇಗೆ ಇರಬೇಕು ಅಂದ್ರೆ ಅತ್ಯಂತ ಸ್ವಚ್ಛವಾಗಿರಬೇಕು. ಆದ ಕಾರಣ ನಮ್ಮ ಉದ್ದೇಶ ಏನು ಈ ಒಂದು ಶಿಬಿರದ್ದು? ನಮ್ಮ ವಾಯುವನ್ನ ಅತ್ಯಂತ ಸ್ವಚ್ಛವಾಗಿ ಉಳಿಸುವಂಥದ್ದು, ನೀರನ್ನ ಅತ್ಯಂತ ಸ್ವಚ್ಛವಾಗಿ ಕಾಪಾಡಿಕೊಂಡು ಬರುವಂಥದ್ದು ಮತ್ತು ಮಿತವಾಗಿ ಬಳಸುವಂಥದ್ದು, ಮಣ್ಣನ್ನ ಹೊನ್ನಿನ ಹಾಗೆ ಸಂರಕ್ಷಣೆ ಮಾಡಬೇಕಾದ್ದು. ಈ ಮೂರು ವಿಚಾರಗಳನ್ನ ಇಟ್ಟುಕೊಂಡು ಇವತ್ತು ನಾವು ಒಂದು ಸಂಜೆಯವರೆಗೆ ವಿವಿಧ ಚಟುವಟಿಕೆಗಳನ್ನ ಮಾಡ್ತೇವೆ. ಅದರಲ್ಲಿ ಹಾಡು ಇದೆ, ಅಭಿನಯ ಇದೆ, ಆಮೇಲೆ ಆಟಗಳಿದೆ, ನಾಟಕ ಬೇಕಿದ್ರೆ ನಾಟಕವೂ ಇದೆ. ಈ ಎಲ್ಲ ವಿಚಾರಗಳನ್ನ ನಾವು ಸಮಾಜಕ್ಕೆ ತಿಳಿಸಬೇಕಿದ್ರೆ ಇದೆಲ್ಲ ನಮ್ಮಲ್ಲಿ ಬರಬೇಕು, ಮಕ್ಕಳಲ್ಲಿ ಅದು ಬೆಳೆಯಬೇಕು. ಈಗ ಕಾಣ್ತೀರಿ, ರೋಡಿಂದ ಆಚೆ ಹೋಗುವಾಗ ಯೂಸ್ ಅಂಡ್ ಥ್ರೋ ಒಂದು ಸಂಸ್ಕೃತಿಯಲ್ಲಿ ನಾವಿದ್ದೇವೆ. ಉಪಯೋಗಿಸ್ತೇವೆ, ಏಳೆದ್ದು ಬಿಸಾಡ್ತೇವೆ ಅಲ್ವಾ? ಸಂಜೆ ಫೋನ್ ಮಾಡ್ತೇವೆ, ಒರಿ ಅಲ್ಫಾಮ ಒರಿ ಬಿರಿಯಾನಿ ಅಲ್ವಾ? ಆಗ ಮನೆಗೆ ಬರ್ತದೆ. ಯಾವುದ್ರಲ್ಲಿ ಬರ್ತದೆ? ಪ್ಲಾಸ್ಟಿಕ್ ಕವರಲ್ಲಿ ಬರ್ತದೆ, ಪ್ಲಾಸ್ಟಿಕ್ ಟಿಫಿನ್ಗಳಲ್ಲಿ ಬರ್ತದೆ. ತಿಂತೇವೆ, ಹೀಗೆ ನೋಡ್ತೇವೆ, ಆಚೆಯವನ್ನ ಕಂಪೌಂಡಿಗೆ ಹಾಕ್ತೇವೆ ಅಥವಾ ರೋಡ್ ಸೈಡ್ ಅಲ್ಲಿ ಅದನ್ನೆಲ್ಲ ತುಂಬಿಸಿ ಹಾಕ್ತೇವೆ. ಮದುವೆ ಮನೆ ನೋಡಿದ್ದೀರಾ? ಮದುವೆ ಮನೆಗೆ ಹೋಗ್ತೇವೆ, ಸಾರಿ ಬಿರಿಯಾನಿ ತಿಂತೇವೆ. ಯಾವುದ್ರಲ್ಲಿ? ಎಂತ ಪ್ಲೇಟ್ ಅದು? ಪ್ಲಾಸ್ಟಿಕ್ ಪೇಪರ್, ಆಮೇಲೆ ಅಂತ ಪ್ಲೇಟ್ಗಳು. ಸಂಜೆ ಹೊತ್ತಾಗುವಾಗ ತಿಂದು ಅಲ್ಲಿ ಹಾಕಿರ್ತಾರೆ, ಅದನ್ನ ದೊಡ್ಡ ಒಂದು ಕವರಲ್ಲಿ ಕಟ್ಟುತ್ತಾರೆ, ರಾತ್ರಿ ಹೊತ್ತು ಕಾರಲ್ಲಿ ತುಂಬಿಸ್ತಾರೆ, ರಸ್ತೆ ಬದಿಯಲ್ಲಿ ಬಿಸಾಡಿ ಹೋಗ್ತಾರೆ. ಇದು ಈಗ ಜನರ ಒಂದು ಹವ್ಯಾಸ ಆಗಿ ಬದಲಾಗಿದೆ ಅಲ್ವಾ? ಯಾರು ಕೇಳುವುದಿಲ್ಲ. ಕಾರ್ಪೊರೇಟರ್ ಇದ್ದಾರೆ, ಒಮ್ಮೆ ಎದುರು ಸಿಕ್ಕಿದ್ರೆ CCTVಯಲ್ಲಿ ಅವರಿಗೆ ಏನಾಗ್ತದೆ? ಫೈನ್ ಬೀಳ್ತದೆ. ಫೈನ್ ಬೀಳ್ಲಿಕ್ಕೆ ಕಿಸೆಯಲ್ಲಿ ಹಣ ಇರುವವನಿಗೆ ಏನು ಆಗಬಹುದು? ಫೈನ್ ಕಟ್ಟುತ್ತಾರೆ, ಪುನಃ ಅದೇ ಮಾಡ್ತಾರೆ. ಅದೆಲ್ಲ ನಮ್ಮಲ್ಲಿ ಬೆಳೆಯಬೇಕಾದ್ದೇನು? ನಾನು ಉಂಟು ಮಾಡಿದಂತಹ ತ್ಯಾಜ್ಯಗಳು, ಅದರ ಜವಾಬ್ದಾರಿ ಯಾರಿಗೆ? ನಮಗೆ. ಈ ತ್ಯಾಜ್ಯಗಳಿಂದ ಏನೆಲ್ಲ ಮಾಡಬಹುದು? ಸುಮ್ಮನೆ ಬಿಸಾಡುವ ಬದಲು ಅದನ್ನು ಸಹ ಕ್ರಿಯಾತ್ಮಕವಾಗಿ ಹೇಗೆ ನಾವು ಬಳಸಿಕೊಳ್ಬಹುದು ಎನ್ನುವ ಬಗ್ಗೆ ಸ್ವಲ್ಪ ಮಾಹಿತಿಗಳು ನಿಮಗೆ ತರಗತಿಯಲ್ಲಿ ಸಿಗ್ತದೆ. ಇದಾಗಿದೆ ಇವತ್ತು ಸಣ್ಣ ಸಮಯದ ಒಳಗೆ ನಾವು ತುಂಬಾ ವಿಚಾರಗಳನ್ನು ಕಲೀಲಿಕ್ಕೆ ಇದ್ದೇವೆ. ಅದರೊಂದಿಗೆ ನೀವೀಗ ಒಂದು ಮೆರವಣಿಗೆ ಹೋಗ್ಲಿಕ್ಕಿದ್ದೀರಿ. ಯಾಕೆ ನೀವು ಮಾತ್ರ ಈ ವಿಚಾರ ತಿಳಿದುಕೊಂಡ್ರೆ ಸಾಲದು, ನಮ್ಮ ಸುತ್ತಮುತ್ತಲಿನ ಜನರು ಸಹ ನಮ್ಮ ಭೂಮಿಯನ್ನ, ನಮ್ಮ ಪರಿಸರವನ್ನ, ಗಾಳಿಯನ್ನ, ನೀರನ್ನ, ಮಣ್ಣನ್ನ ಸಂರಕ್ಷಿಸುವಂತಹ ಜವಾಬ್ದಾರಿ ಯಾರಿಗಿರುವುದು? ನಮಗೆ ಇರುವುದು. ಅಲ್ಲದೆ ಮೃಗಗಳಿಗೆ ಯಾಕೆ ಮೃಗಗಳಿಗಿಲ್ಲ? ಅವರು ಪರಿಸರವನ್ನ ಯಾವತ್ತು ಏನು ಮಾಡುವುದಿಲ್ಲ, ಹಾಳು ಮಾಡುವುದಿಲ್ಲ. ಹಾಳು ಮಾಡುವವರೆಲ್ಲ ಅತ್ಯಂತ ಬುದ್ಧಿವಂತರಾದಂತಹ ನಾವು ಮನುಷ್ಯರು ಅಲ್ವಾ? ಆದ ಕಾರಣ ಅದನ್ನು ತಿಳಿಸುವಂತಹ ಒಂದು ಮೆರವಣಿಗೆ. ಅನಂತರ ಒಂದು ಸ್ವಲ್ಪ ದೊಡ್ಡ ಮಕ್ಕಳು, ಸಣ್ಣ ಮಕ್ಕಳಿಗೆ ಅದನ್ನ ಅರಗಿಸಿಕೊಳ್ಳಿಕ್ಕೆ ಆಗುವುದಿಲ್ಲ. 7, 6, 5ರ ಸ್ವಲ್ಪ ಮಕ್ಕಳಿಗೆ ಇದರ ಬಗ್ಗೆ ಶಿಬಿರ ಒಂದು ಸಂಜೆಯವರೆಗೆ ನಡೆಸುವ. ನಿಮಗೆ ಸಿಕ್ಕಿದ ವಿಚಾರಗಳನ್ನ ನೀವೇನು ಮಾಡಬೇಕು, ನಿಮ್ಮ ಸಣ್ಣ ಗೆಳೆಯರಿಗೂ ಸಹ ಹೇಳಿಕೊಡಬೇಕು. ಆ ರೀತಿಯಲ್ಲಿ ಈ ಒಂದು ಚಟುವಟಿಕೆ ಬಹಳ ಯಶಸ್ವಿಯಾಗಿ ನಡೆಯಲಿ ಅಂತ ಹಾರೈಸ್ತಾ ನನ್ನ ಪ್ರಾಸ್ತಾವಿಕವಾದಂತ ವಿಚಾರ ಮಂಡನೆಯನ್ನ ನಿಲ್ಲಿಸ್ತೇನೆ. Thank you.
ಈ ಭಾಗದ ಜನಪ್ರತಿನಿಧಿಗಳಾದ ಶ್ರೀಯುತ ಅಬ್ದುಲ್ ಸಲಾಂ ಮತ್ತು ಶ್ರೀಯುತ ಮೊಹಮ್ಮದ್ ಅಲಿ ಇವರು. ಜನಪ್ರತಿನಿಧಿಗಳಾದ ಶ್ರೀಯುತ ಅಬ್ದುಲ್ ಸಲಾಂ ಸರ್ ಇಂದಿನ ಶಿಬಿರದ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಪರಿಸರ ಜಾಗೃತಿ ಶಿಬಿರವನ್ನು ಆಯೋಜಿಸಿದಂತಹ ಉಚ್ಚಿಲಗುಡ್ಡೆ ಶಾಲೆಯ ಪಿಎಂಶ್ರೀ ಎಲ್ಲ ಅಧ್ಯಾಪಕರಿಗೂ ಹಾಗೂ ಮುಖ್ಯೋಪಾಧ್ಯಾಯರಿಗೂ SDMC ಮತ್ತೆ ಇವತ್ತಿನ ಶಿಬಿರ ನಡೆಸಿಕೊಂಡು ಬಂದಂತಹ ಸದಾಶಿವ ಬಾಲಮಿತ್ರ ಅಂತ ಹೇಳಿ ಹೆಸರು ಅವರಿಗೆ ಎಲ್ರಿಗೂ ನಾನು ಮೊತ್ತ ಮೊದಲನೇದಾಗಿ ವಂದನೆಗಳನ್ನು ಅರ್ಪಿಸ್ತಾ, ಇಂದಿನ ಮಕ್ಕಳೇ ಮುಂದಿನ ಜನಾಂಗ ಅಲ್ವಾ? ನೀವು ಪ್ರಧಾನಮಂತ್ರಿಗಳಾಗಬಹುದು. ಯಾಕಂತ ಹೇಳಿದ್ರೆ ಉಚ್ಚಿಲಗುಡ್ಡೆ ಶಾಲೆಗೆ ಒಂದು ಅದ್ಭುತ ಶಕ್ತಿ ಇದೆ. ಯಾಕಂತ ಹೇಳಿದ್ರೆ ಇದು ಒಂದು ಪುಟ್ಟ ಪರಿಸರದಲ್ಲಿ 1964ನೇ ಇಸವಿಯಲ್ಲಿ ಹಯಾತುಲ್ ಇಸ್ಲಾಂ ಮದ್ರಸದ ವಠಾರದಲ್ಲಿ ಬಾಡಿಗೆ ರಹಿತ ಕಟ್ಟಡದಲ್ಲಿ ಸ್ಥಾಪನೆಯಾದಂತಹ ಈ ಊರಿನ ಒಂದು ಕೂಸು. ಈಗ ಅದು ಬೆಳೆದು ಸ್ವಂತ ಕಟ್ಟಡದಲ್ಲಿ ಒಂದು PM Shri ಶಾಲೆಯನ್ನು ಸೆಂಟ್ರಲ್ ಗವರ್ಮೆಂಟ್ ಇಂದ ಪಡೆಯುವಂತಹ ಒಂದು ಅವಕಾಶ ಪಡೆದಿದ್ದರೆ ಅದು ಈ ಶಾಲೆಯ ಒಂದು ಭಾಗ್ಯ ಅಂತ ಹೇಳ್ಬೋದು. ಈ ಶಾಲೆಗೆ ಮಾತ್ರ ಅಲ್ಲ, ಈ ಇಂದಿನ ಮಕ್ಕಳ ಒಂದು ಭಾಗ್ಯ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಂದಿನ ಈ ಒಂದು ಶಾಲೆ ಅಂತ ಹೇಳಿದ್ರೆ ಒಂದು ಬಿಸ್ನೆಸ್ ಆಗಿದೆ, ಈಗ ಕಮರ್ಷಿಯಲ್ ಅಂತ ಹೇಳ್ತೇವೆ ನಾವು. ಈ ಸಮಯದಲ್ಲಿ ಒಂದು ಇಂಗ್ಲಿಷ್ ಅನ್ನು ಸರ್ಕಾರವೇ ನಿಮಗೆ ಕಲಿಸಿಕೊಡುವಂತಹ ಒಂದು ವ್ಯವಸ್ಥೆ ಸಿಕ್ಕಿದ್ರೆ ಅದು ಈ ಊರಿನ ಮತ್ತು ಈ ನಿಮ್ಮ ಮಕ್ಕಳ, ನಮ್ಮ ಮಕ್ಕಳ ಭಾಗ್ಯ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾವೆಲ್ಲ ಕನ್ನಡ ಮೀಡಿಯಂ ಕಲಿತಿದ್ದು ಇದೇ ಶಾಲೆಯಲ್ಲಿ. ಆವಾಗ ಇಂತಹ ಒಂದು ವ್ಯವಸ್ಥಿತ ರೂಪ ಇರಲಿಲ್ಲ, ಒಂದು ಕಟ್ಟಡ ಇರಲಿಲ್ಲ, ಒಂದು ಸರಿಯಾದ ಬೆಂಚ್ ಇರಲಿಲ್ಲ. ನಾವು ಇಂತಹ ಜಗಲಿಯಲ್ಲಿ ಕೂತು ಕಲಿತಂತಹ ಒಂದು ವ್ಯವಸ್ಥಿತ ರೂಪ ಇದೆ. ಈಗ ನೀವು ಪ್ರಾರ್ಥನೆ ಮಾಡುವಾಗ ದೇವರನ್ನು ಸ್ಮರಿಸಿದ್ದೀರಿ. ನಾವು 1000 ಸಲ ದೇವರನ್ನು ಸ್ಮರಿಸಿದ್ರೆ ಸಾಕಾಗಲ್ಲ. ಯಾಕಂತ ಹೇಳಿದ್ರೆ ಇವತ್ತು ನೀವು ಬೆಂಚಲ್ಲಿ ಕೂತು ಕೇಳ್ತಿದ್ದೀರಿ, ನಾವು ಮೈಕದಲ್ಲಿ ಮಾತಾಡ್ತಾ ಇದ್ದೇವೆ, ಅವು ನಾವು ಸೌಂಡ್ ಮಾಡಿ ಮಾತಾಡ್ತಾ ಇದ್ದೇವೆ. ನಮ್ಮದೇ ಸ್ವಂತ ಸೌಂಡ್ ಅನ್ನು ಹೆಚ್ಚಿಗೆ ಮಾಡಿ ಮಾತಾಡ್ತಾ ಒಂದು ವ್ಯವಸ್ಥೆ ಇತ್ತು. ಆವಾಗ ಪರಿಸರ ಒಳ್ಳೇದಿತ್ತು, ಈಗ ಪರಿಸರ ಹಾಳಾಗಿದೆ. ಯಾಕಂದ್ರೆ ಮರಮಟ್ಟಗಳಿತ್ತು ಬೇಕಾದಷ್ಟು, ಇಂತಹ ಒಂದು ಕಾಂಕ್ರೀಟೀಕರಣ ಇರಲಿಲ್ಲ, ಹಂಚಿನ ಹುಲ್ಲಿನ ವ್ಯವಸ್ಥೆಯ ಒಂದು ಮನೆಗಳಿತ್ತು. ಯಾಕಂತ ಹೇಳಿದ್ರೆ ಈಗ ಈ ಒಂದು ಆಂದೋಲನ ಮಾಡಲಿಕ್ಕೆ ಬಂದಂತಹ ಒಂದು ಕಾಲಘಟ್ಟ. ಯಾಕಂತ ಹೇಳಿದ್ರೆ ಈಗಿನ ವ್ಯವಸ್ಥಿತ ರೂಪದಲ್ಲಿ ನೀವು ನೋಡಿ, ಮನೆಯಿಂದ ಬರುವಾಗ ಒಂದು 10 ರೂಪಾಯಿ ತರ್ತೀರಿ ಎಲ್ಲ ಮಕ್ಕಳು ಕಮ್ಮಿಯಲ್ಲಿ. ನೀವು ಹೋಗುವಾಗ ತೆಗೆಯುವುದು ಲೇಸು, ಅದನ್ನು ಬಾಯಿಗೆ ಹಾಕಿದ ಅದರ ಪೇಪರ್ ಅನ್ನು ಬಿಸಾಡುವುದು ಹಿಂದುಗಡೆ ಗಾಳಿಯಲ್ಲಿ ಹೋಗ್ತಾ ಉಂಟು. ಅದು ಎಲ್ಲಿಗೆ ಹೋಗಿ ಮುಟ್ತದೆ ಅಂತ ನಿಮಗೆ ಗೊತ್ತಿಲ್ಲ, ತಿನ್ನುವಂತ ನಿಮಗೂ ಗೊತ್ತಿಲ್ಲ, ಅದಕ್ಕೂ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಆ ಪರಿಸರ ಹಾಳಾಗುವುದು ಅದರಲ್ಲಿ. ಪ್ಲಾಸ್ಟಿಕ್ ನೀವು ಅಲ್ಯೂಮಿನಿಯಂ ಕವರ್ ಇರುವಂತಹದನ್ನು ಯೂಸ್ ಮಾಡಿದರೆ ಅದು ಬೇರೆ ಎಲ್ಲಿ ಹೋಗಿ ಆ ಮಣ್ಣು ಹಾಳಾಗ್ತದೆ. ಮಣ್ಣಲ್ಲಿ ಉತ್ತಮವಾದ ಫಲವತ್ತು ಸಿಕ್ಕುವುದಿಲ್ಲ. ಫಲವತ್ತು ಸಿಕ್ಕಿದ್ರೆ ಇಂತಹ ಗಿಡಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದನ್ನು ಒಂದು ಕಾಂಬಿಯಾಗಿ ಬರ್ತಾ ಉಂಟು, ಒಂದಕ್ಕೊಂದು ಟ್ಯಾಲಿ ಆಗ್ತಾ ಬರ್ತಾ ಉಂಟು. ಗಾಳಿ ಇಲ್ಲದ್ರೆ ಮನುಷ್ಯ ಜೀವಿಸಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹಸಿರು ಬೇಕು. ಈಗ ಹೇಳಿದ್ರಲ್ಲ ಆಮ್ಲಜನಕ ಬೇಕು ಅಂತ ಹೇಳಿ, ಅದು ಉತ್ಪತ್ತಿ ಆಗುವುದು ಎಲ್ಲಿ? ಹಸಿರು ಗಿಡದಲ್ಲಿ ಮಾತ್ರ ಅದು ಸಾಧ್ಯ ಉತ್ಪತ್ತಿ ಆಗ್ಲಿಕ್ಕೆ. ಅದೇ ತರ ನೀರು ಬೇಕಾದ್ರೆ ನೀವು ಇಂಗುವಿಕೆ ಆಗ್ಬೇಕು ಮಳೆ ಬಂದಾಗ. ಪ್ಲಾಸ್ಟಿಕ್ ಮಣ್ಣಲ್ಲಿ ಕೊಳೆತು ಹೋಗುವುದಿಲ್ಲ, ಅದು ಎಳೆಯುವುದಿಲ್ಲ. ಆದ್ದರಿಂದ ಫಲವತ್ತಾದ ಮಣ್ಣು ಹಾಕ್ಬೇಕಾದ್ರೆ ನೀರು ಬೇಕು. ಇದು ಮೂರು ಒಬ್ಬ ಮನುಷ್ಯನ ಜೀವನ ತೆಗಿಬೇಕು, ಭೂಮಿ ಲೋಕದಲ್ಲಿ ಜೀವಿಸಬೇಕಾದ್ರೆ ಇದು ಮೂರು ಅತ್ಯಗತ್ಯವಾಗಿರುತ್ತದೆ. ಅದರ ಬಗ್ಗೆ ಇವತ್ತು ನಿಮಗೆ ಬೇಕಾದಷ್ಟು ಮಾಹಿತಿ ಕೊಡಲಿಕ್ಕೆ ಸದಸ್ಯರು ಬಂದಿದ್ದಾರೆ.
ಅವರು ನಿಮಗೆ ಎಲ್ಲ ಬಗೆಯಲ್ಲಿ ಹೆಚ್ಚು ಕಮ್ಮಿ ಒಂದು 6 ಗಂಟೆ ನಿಮಗೆ ಒಂದು ಕ್ಲಾಸ್ ಮತ್ತು ಅದರೊಟ್ಟಿಗೆ ಬೇರೆ ಬೇರೆ ಚಟುವಟಿಕೆಗಳನ್ನು ಮಾಡಿ ತಿಳಿಸಲಿದ್ದಾರೆ. ನಾನು ಮಕ್ಕಳ ಹತ್ರ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನೀವು ನಿಮ್ಮ ಮನೆಯಲ್ಲಿ ಇವತ್ತೇ ಹೇಳಬೇಕು, ಇವತ್ತಿನಿಂದ ಶಪಥ ಮಾಡಿ, ಮನೆಯಲ್ಲಿ ಪೆಟ್ಟು ಬೀಳ್ಬೋದು. ಯಾಕಂತ ಹೇಳಿದ್ರೆ ನಾನು ಪ್ಲಾಸ್ಟಿಕ್ ತಟ್ಟೆಯಲ್ಲಿ ತಿನ್ನುವುದಿಲ್ಲ, ಪ್ಲಾಸ್ಟಿಕ್ ಯಾವುದನ್ನು ಯೂಸ್ ಮಾಡುವುದಿಲ್ಲ ಅಂತ ಹೇಳಿದ್ರೆ. ಯಾಕಂತ ಹೇಳಿದ್ರೆ ನಾವು ಸಣ್ಣದಿರುವಾಗ ಪೇಪರ್ ಇದ್ದದ್ದು, ಪೇಪರ್ ತೊಟ್ಟೆ ಇತ್ತು, ಅದರಲ್ಲಿ ಸಾಮಾನು ತರ್ತಾ ಇದ್ದದ್ದು. ಈಗ news ಪೇಪರ್ ಇದ್ರೆ ಅದರಲ್ಲಿ ನಾವು ಬೇಳೆ ಸಕ್ಕರೆ ಎಲ್ಲ ಕಟ್ತಾ ಇದ್ದದ್ದು. ಈಗೇನಾಗಿದೆ, ಎಲ್ಲಕ್ಕೂ ಪ್ಲಾಸ್ಟಿಕ್ ಹಾಕ್ತಾ ಕೊಡ್ತಾ ಇದ್ದಾರೆ. ಅದು ಒಂದನೇದಾಗಿ ನಮಗೆ ಕ್ಯಾನ್ಸರ್ ರೋಗಕ್ಕೆ ಒಂದು ಬುನಾದಿ. ಇದನ್ನು ನೀವು ಮನೆಯಲ್ಲಿ, ನೀವು ಕಲಿತದನ್ನು ನಿಮ್ಮ ಮನೆಯಲ್ಲಿ ಶೇರ್ ಮಾಡಿದರೆ ನಿಜವಾಗ್ಲೂ ಈಗ ಮಕ್ಕಳು ಹೇಳಿದನ್ನು ತಾಯಿಯವರು ಕೇಳೇ ಕೇಳ್ತಾರೆ. ಮುಂಚೆ ಇತ್ತು ಒಂದು ಕಾಲ, ತಾಯಿ ಹೇಳಿದನ್ನು ಮಕ್ಕಳು ಕೇಳುವಂತ ಕಾಲ, ಈಗ ಉಲ್ಟಾಗಿದೆ. ಆದ್ದರಿಂದ ನೀವು ಕಲಿತಂತಹ ಇಲ್ಲಿ ಈಗ ಏನು ಅವರಿಗೆ ನಿಮಗೆ ಕಲಿಸಿಕೊಡ್ತಾರೆ, ಅದನ್ನು ನೀವು ಸ್ವಂತ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿ ಇನ್ನೊಬ್ಬರಿಗೆ ಶೇರ್ ಮಾಡಿದರೆ ಮಾತ್ರ ಈ ಪರಿಸರ ನಮಗೆ ಉಳಿಯುತ್ತದೆ. ಅದೇ ರೀತಿ ನೀವು ನೋಡಿ, ಈಗ ಅವರು ಹೇಳಿದ್ರು ಮದುವೆ ಮನೆಯಲ್ಲಿ ನಮಗೆ ಇದು ಕೊಡ್ತಾರೆ, ಯಾವುದು ಪ್ಲಾಸ್ಟಿಕ್ ತಟ್ಟೆ, ಮತ್ತೊಂದಿದೆ ಒಂದು ಫೈಬರ್ ಟೈಪ್ ಅಲ್ಲಿ ಒಂದು ಇದು ಇದೆ, ಥರ್ಮಾಕೋಲ್. ಭಾರಿ ಡೇಂಜರ್ ಅದು. ಆ ಥರ್ಮಾಕೋಲ್ ಮಾಡೋದೇ ಗೊತ್ತಾ, ಇಷ್ಟು ಕೆಮಿಕಲ್ ಹಾಕ್ತಾನೆ, ಅದಕ್ಕೆ ಒಂದು ಮತ್ತೊಂದು ಕೆಮಿಕಲ್ ಹಾಕ್ತಾನೆ, ಅದು ಏನಾಗ್ತದೆ ಒಂದು ಬ್ಲಾಕ್ಸ್ ಅಲ್ಲಿ ಹತ್ತಿ ಇಷ್ಟು ಎತ್ತರ ಬರ್ತದೆ, ಇಷ್ಟು ಹಾಕಿದರೆ ಅದರಲ್ಲಿ ಎಷ್ಟು ಎಫೆಕ್ಟ್ ಇರ್ಬೋದು. ಥರ್ಮಾಕೋಲ್ ಭಾರಿ ಡೇಂಜರ್. ಆದ್ದರಿಂದ ದಯವಿಟ್ಟು ನೀವು ನಿಮ್ಮ ಇವತ್ತಿನಿಂದ ಶಪಥ ಮಾಡು, ನಾನು ಪರಿಸರ ಹಾಳು ಮಾಡುವುದಿಲ್ಲ, ಪ್ಲಾಸ್ಟಿಕ್ ಯೂಸ್ ಮಾಡುವುದಿಲ್ಲ ಅಂತೇಳಿ ನಿಮ್ಮ ಮನೆಯಲ್ಲಿ ಈ ವ್ಯವಸ್ಥೆಯನ್ನು ಮಾಡಬೇಕಂತ ಕೇಳ್ತಾ ನನಗೆ ಈ ಅವಕಾಶಕ್ಕಾಗಿ ವಂದಿಸಿ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಾಲಾ ಪರವಾಗಿ ಧನ್ಯವಾದಗಳು. ಶ್ರೀಯುತ ಮೊಹಮ್ಮದ್ ಅಲಿ ಇವರು ನಮ್ಮ ಇಂದಿನ ಈ ಶಿಬಿರದ ಬಗ್ಗೆ ಒಂದೆರಡು ಮಾತುಗಳನ್ನಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಆಗಿದ್ದಾರೆ ಅವರು. ನಮ್ಮ ಶಾಲೆಯ ಮೇಲೆ ಅಭಿಮಾನವಿಟ್ಟು ನಮ್ಮ ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಇದರ ಆಯುಕ್ತದಲ್ಲಿ ನಡೆಯುತ್ತಿರುವಂತಹ ಪರಿಸರ ಜಾಗೃತಿ ಶಿಬಿರ, ಇದಕ್ಕೆ ಶುಭ ಹಾರೈಸುತ್ತಾ ಸಣ್ಣ ಮಾತನ್ನು ನಿಲ್ಲಿಸುತ್ತೇನೆ.
ಶಾಲಾ ಪರವಾಗಿ ಧನ್ಯವಾದಗಳು. ಎಲ್ಲರನ್ನು ಧನ್ಯವಾದ ಹೇಳಲಿಕ್ಕಿದ್ದಾರೆ ನಮ್ಮ ಶಾಲೆಯ ಶಿಕ್ಷಕರಾದ ಶ್ರೀಯುತ ಚಂದ್ರಶೇಖರ್ ಸರ್ ಇವರು.
ಹಿರಿಯ ಪ್ರಾಥಮಿಕ ಶಾಲೆ ಉಚ್ಚಿಲಗುಡ್ಡೆ ಯುವ ಮತ್ತು ಪರಿಸರ ಎನ್ನುವ ಜಾಗೃತಿ ಶಿಬಿರದ ಬಗ್ಗೆ ನಾವಿವತ್ತು ಸೇರಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ನಮ್ಮ ಸ್ಥಳೀಯ ಕಾರ್ಪೊರೇಟರ್ ಆದಂತಹ ಶ್ರೀ ಅಬ್ದುಲ್ ಸಲಾಂ ನಮ್ಮ ಶಾಲೆಯ ಬಗ್ಗೆ ಬಹಳ ಅಭಿಮಾನವನ್ನಿಟ್ಟು ಯಾವುದೇ ಕಾರ್ಯಕ್ರಮಕ್ಕೆ ನಾವು ಅವರನ್ನು ಕರೀಲಿ, ಅವರು ಬಹಳ ಪ್ರೀತಿಯಿಂದ ನಮ್ಮ ಸ್ಪೋರ್ಟ್ಸ್ಗೆ ಅವರು ಬೆಳಿಗ್ಗೆ ಬೆಳಿಗ್ಗೆ ಎದ್ದು 8 ಗಂಟೆಗೆ ಮೋಹನ್ ಸರ್ ಒಟ್ಟಿಗೆ ಅವರು ಮನೆ ಮನೆಗೆ ಹೋಗ್ತಾ ಇದ್ರು. ಅಷ್ಟು ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಿದ್ರೆ ಅದಕ್ಕೆ ಮೂಲ ಕಾರಣ ಅವರು. ಅವರನ್ನು ನಾನು ನಮ್ಮ ಶಾಲೆಯ ಪರವಾಗಿ, ಎಲ್ಲರ ಪರವಾಗಿ ತುಂಬ ಹೃದಯದಿಂದ ಅಭಿನಂದಿಸ್ತಾ ಇದ್ದೇನೆ.
ಹಾಗೆ ಇನ್ನೋರ್ವರು ನಮ್ಮ GI ಅಂತ ನಾವು ಮೊನ್ನೆ ಸ್ಪೋರ್ಟ್ಸ್ ಅಲ್ಲಿ ನಮ್ಮೆಲ್ಲ ಟಿ ಶರ್ಟ್ ಅನ್ನು ಹಾಕಿಕೊಂಡಿದ್ದೆವು, ಅದರ ಮಾಲಕರು, GI ಮಾಲಕರು, ಹಾಗೆ ಹಯಾತುಲ್ ಇಸ್ಲಾಂ ಮದ್ರಸಾ ಇದರ ಅಧ್ಯಕ್ಷರಾಗಿರುವಂತಹ ಮೊಹಮ್ಮದ್ ಅಲಿ ಸರ್ ನಮ್ಮೊಟ್ಟಿಗಿದ್ದಾರೆ. ಅವರನ್ನು ನಾನು ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಅಭಿನಂದಿಸ್ತಾ ಇದ್ದೇನೆ. ಹಾಗೆ ಈಗಾಗಲೇ ನಿಮಗೆ ಪರಿಸರದ ಬಗ್ಗೆ ನಾವು ಕೂಡ ಮಾತಾಡಿದ್ರೆ ತುಂಬಾ ಹೇಳ್ಬೋದು ಇವತ್ತು ಪರಿಸರದ ಬಗ್ಗೆ. ನಮಗೆ ಪ್ರಾಸ್ತಾವಿಕವಾಗಿ ನಮ್ಮ ಸದಾಶಿವ ಸರ್ ಬಂದಾಗಲೇ ಕೆಲವರು ಹೇಳಿದ್ರು, ಸರ್ ಅವರು ಮೊನ್ನೆ ಬಂದಿದ್ರು ನಾಟಕ ನಮಗೆ ಕಲಿಸ್ಲಿಕ್ಕೆ ಅಂತೇಳಿ. ಬಹಳ ಒಳ್ಳೆಯ ಒಬ್ಬ ಅದ್ಭುತ ಕಲಾವಿದ ಅವರು. ಅವರು ಇನ್ನು ಈಗಾಗಲೇ ಹೇಳಿದ್ರು ಪ್ರಾಸ್ತಾವಿಕವಾಗಿ. ಇನ್ನು ಮುಂದೆ ನಿಮಗೆ ಇಡೀ ಇವತ್ತು ಸಂಜೆಯವರೆಗೆ ನಿಮಗೆ ಅವರು ನಿಮ್ಮೊಟ್ಟಿಗೆ ಇರ್ತಾರೆ. ಬಾಲಮಿತ್ರ ಅನ್ನುವಂತ ಒಂದು ಬಿರುದಿನೊಂದಿಗೆ ಅವರು ಒಂದು ಶಾಲೆಯ ಮುಖ್ಯ ಶಿಕ್ಷಕರು ಕೂಡ ಆಗಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಪ್ರೀತಿಪೂರ್ವಕವಾದಂತಹ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ನಮ್ಮ ಶಾಲೆಯ SDMC ಅಧ್ಯಕ್ಷರಾದ ಶ್ರೀಮತಿ ಹಸೀನಾ ಇವರು, ಅವರಿಗೆ ಕೂಡ ನಾನೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ಮುಖ್ಯೋಪಾಧ್ಯಾಯರು ವೇದಿಕೆಯಲ್ಲಿದ್ದಾರೆ, ಅವರಿಗೆ ಕೂಡ ನಾನು ಶಾಲೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಸಂಧ್ಯಾ ಮೇಡಮ್, ಹಾಗೆ ನಮ್ಮೆಲ್ಲ ಶಾಲೆಯ ಶಿಕ್ಷಕ ವೃಂದದವರು, ಹಾಗೆ ನಮ್ಮ ಮಾಧ್ಯಮದವರು ಆಸಿಫ್ರವರಿದ್ದಾರೆ, ಅವರಿಗೆ ಕೂಡ ನಾನು ಎಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟು ಹೊತ್ತು ಬಹಳ ತಾಳ್ಮೆಯಿಂದ ಕೇಳಿದಂತ ಮಕ್ಕಳೇ ತಮಗೂ ಕೂಡ ನಾನು ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಇನ್ನು ಮುಂದುವರಿಸ್ತಾ ಇದ್ದೇನೆ.
ನಮ್ಮ ಇಬ್ಬರು ಇದ್ದೀರಿ. ಶಾಲೆಯ ಕೆಲವೊಂದು ಬೇಡಿಕೆಗಳನ್ನು ನಾವು ಕೊಟ್ಟಿದ್ದೇವೆ. ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಶಾಲೆಗೆ PMC ಶಾಲೆ ಅಂತೇಳಿ ಪರಿಗಣನೆ ಆಗಿದೆ. PMC ಅಂತ ಹೇಳಿದ್ರೆ ಅದಕ್ಕೊಂದು ವಿಶಾಲವಾದ ಜಾಗ ಬೇಕು, ವಿಶಾಲ ಕಟ್ಟಡ, ಬೇಕಾದಷ್ಟು ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶಗಳು ಬೇಕು ಅಂತ. ಹಾಗಾಗಿ ನಮ್ಮ ಎಲ್ಲ ಊರಿನವರು ಮತ್ತೆ ನಾವೆಲ್ಲ ಸೇರಿಕೊಂಡು ನಮ್ಮ ಶಾಲೆಯ ಬೇಡಿಕೆಯನ್ನು ನಮ್ಮ ಹಯಾತುಲ್ ಮದ್ರಸಕ್ಕೆ ಒಂದು ಇಟ್ಟಿದ್ದೇವೆ. ನೀವು ಅಧ್ಯಕ್ಷರಾಗಿದ್ದೀರಿ, ನಮ್ಮ ಮಾಜಿ ಅಧ್ಯಕ್ಷರು ಕೌನ್ಸಿಲರ್ ಆಗಿದ್ದಾರೆ. ಇಬ್ಬರು ನಮ್ಮ ಬೇಡಿಕೆಯನ್ನು ಪರಿಗಣಿಸ್ತೀರ ಅಂತ ನಾವು ತಿಳ್ಕೊಂಡಿದ್ದೇವೆ. ಸಣ್ಣ ಬೇಡಿಕೆ ಅದು, ನೀವು ಕೊಟ್ಟರೆ ದೊಡ್ಡ ನಮಗೆ ಅದು ಭಾರಿ ದೊಡ್ಡ ಕಾರ್ಯ ಕೆಲಸಕ್ಕೆ ಅದು ಅನುಕೂಲ ಆಗ್ತದೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಮನಸ್ಸು ಮಾಡಬೇಕು, ಆದಷ್ಟು ಬೇಗ ಮಾಡಿ. ಯಾಕಂತೇಳಿ ಒಂದು ಮಾನ್ಯ ಶಾಸಕರದೊಂದು ಅನುದಾನ ನಮಗೆ ಒಂದು ಕಟ್ಟಡಕ್ಕೆ ಬಂದಿದೆ. ಇನ್ನೊಂದು PMC ಒಂದು ಗ್ರಂಥಾಲಯ ಕಟ್ಟಡ, ಎರಡು ಕಟ್ಟಡಗಳು ನಮಗೆ ಈಗಾಗಲೇ ಪಾಸ್ ಆಗಿದೆ. ಹಾಗಾಗಿ ಎರಡು ಕಟ್ಟಡ ಕೂಡ ಜೂನ್ ಜುಲೈ ನಮಗೊಂದು ಆಗಸ್ಟ್ ಒಳಗೆ ಆದರೂ ಅದನ್ನು ಪೂರ್ತಿಗೊಳಿಸಬೇಕು. UKG ಮಕ್ಕಳಿಗೆ ಕೂತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ, ಇನ್ನೊಂದು ವ್ಯವಸ್ಥಿತವಾದ ಗ್ರಂಥಾಲಯದ ವ್ಯವಸ್ಥೆ, ಎರಡು ನಮಗೆ ಆಗಬೇಕಿದ್ರೆ ನೀವು ಮನಸ್ಸು ಮಾಡಿದರೆ ಆ ಕೆಲಸಗಳು ನಮ್ಮದು ಸುಸೂತ್ರವಾಗಿ ಆಗ್ತದೆ. ದಯವಿಟ್ಟು ಇಬ್ಬರು ಒಂದು ಅದನ್ನು ನೀವೊಂದು ಎಲ್ಲರಿಗೊಂದು ಒಂದು ಮನವರಿಕೆ ಮಾಡುವಾಗೆ ಮಾಡಿದರೆ ನಮ್ಮ ಶಾಲೆ ಕೆಲಸಗಳಾಗ್ಬೋದು. ದಯವಿಟ್ಟು ಸಹಕರಿಸಿ. ಹಾಗೆ ಮಕ್ಕಳಿಗೆ ಕೂಡ ಸೂಚನೆ, ಈಗ ನಾವು ಮೆರವಣಿಗೆ ಹೋಗ್ಲಿಕ್ಕಿದೆ.
ಇಲ್ಲಿಂದ ನಾವು ಮೇಲಿನ ಪೆಟ್ರೋಲ್ ಪಂಪ್ ವರೆಗೆ ಹೋಗುದು, ಅಲ್ಲಿಂದ ಬರುದು. ಹೋಗುವಾಗ ಲೈನ್ ಅನ್ನು ಸರಿ ಮಾಡ್ಕೋಬೇಕು. ಬ್ಯಾಂಡ್ ಅವರು ಇರ್ತಾರೆ, ಬೊಬ್ಬೆ ಎಲ್ಲ ಹಾಕ್ಲಿಕ್ಕಿಲ್ಲ. ಸ್ಲೋಗನ್ ಅನ್ನ ನಮ್ಮ ಕೈಯಲ್ಲಿ ಇಟ್ಕೊಳ್ಳುವಂಥದ್ದು, ಬ್ಯಾಂಡ್ ಮೇಲೆ ಹೋಗುದು ಬರುದು. ಎಲ್ಲರಿಗೂ ಕೂಡ ಪರಿಸರದ ಇದು ಬ್ಯಾನರ್ ಒಂದು ಎದುರಿಗೆ ಇಟ್ಕೊಳ್ಳಿಕ್ಕೆ. ಹೌದು, ಭಾರತ್ ಪೆಟ್ರೋಲ್ ಪಂಪ್ ಅಲ್ಲಿ ಸರ್ಕಲ್ ಹಿಂದೆ ಬರುದು. ಹೌದಲ್ಲ? ಸರಿ, ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಮತ್ತೊಮ್ಮೆ ನಮಗೆ ಶಾಲೆ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದ ಅರ್ಪಿಸಿದ್ದೇವೆ.